Dakshina Kannada ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಬಬ್ಬುಕಟ್ಟೆ ಇದರ ಸುವರ್ಣ ಮಹೋತ್ಸವದ ಅಂಗವಾಗಿ ವಿದ್ಯಾರ್ಥಿಗಳ ಹೆತ್ತವರ ಪೋಷಕರ ಕ್ರೀಡಾಕೂಟ ಶಾಲೆಯ ಕ್ರೀಡಾಂಗಣದಲ್ಲಿ ಜರುಗಿತು.
ಕರುಣಾಮೂರ್ತಿಯೇ ಜ್ಞಾನ ಜ್ಯೋತಿಯ ಬೆಳಗಿಸು ದಿವ್ಯ ಜ್ಯೋತಿಯೇ, ಕರವ ಮುಗಿದು ಬೇಡುವೆ ಕರುಣಾಮೂರ್ತಿಯೇ, ಜ್ಞಾನ ಜ್ಯೋತಿಯ ಬೆಳಗಿಸು ದಿವ್ಯ ಜ್ಯೋತಿಯೇ. ನೀನೆ ತಂದೆಯು ನೀನೆ ತಾಯಿ ನೀನೆ ಬಂಧುವು, ನೀನೆ ತಂದೆಯು ನೀನೆ ತಾಯಿಯು ನೀನೆ ಬಂಧುವು, ನೀನೆ ಸರ್ವವು ನೀನೆ ಸಕಲವು ನೀನೆ ಎಲ್ಲವೂ.
ಇವತ್ತಿಗೆ ಈ ವರ್ಷ ಇಪ್ಪತ್ನಾಲ್ಕನೇ ಇಸವಿಗೆ ಐವತ್ತು ವರ್ಷ ಕಳೆಯಿತು. ಹಾಗೆ ಈ ಸಮಾರಂಭವನ್ನು ಮಾನ್ಯ ಶಾಸಕರು ಹಾಗೂ ವಿಧಾನಸಭಾ ಅಧ್ಯಕ್ಷರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವು ಜನವರಿ ಇಪ್ಪತ್ತಾರು ಅಂದು ಬೆಳಗ್ಗೆಯಿಂದ ಸಂಜೆಯ ತನಕ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಲು ಕಾರಣಕರ್ತರಾಗಿದ್ದಾರೆ. ಹಾಗೂ ಈಗ ನಮ್ಮಲ್ಲಿ ಮಕ್ಕಳಿಗೆ ಹಲವು ಕಾರ್ಯಕ್ರಮಗಳನ್ನು ನಾವು ಏರ್ಪಡಿಸಿದೆವು. ಹಾಗೆ ನಮ್ಮ ಪೋಷಕ ವೃಂದದವರಿಗೆ ಇವತ್ತಿಗೆ ಸ್ಪೋರ್ಟ್ಸ್ ಇವತ್ತಿನ ಕಾರ್ಯಕ್ರಮ ಸ್ಪೋರ್ಟ್ಸ್ ಅನ್ನು ಮಾಡುವಂತ ನಾವು ಹಮ್ಮಿಕೊಂಡಿದ್ದೆವು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನಮ್ಮ ಪೆರ್ಮನೂರು ವಲಯದ ಕೌನ್ಸಿಲರ್ ಆದ ಮುಸ್ತಕ ಭಟ್ಲ ಅವರಿಗೆ ನಮ್ಮ ಶಾಲಾ ಪರವಾಗಿ, ಎಸ್ ಡಿ ಎಂ ಸಿ ಪರವಾಗಿ, ಸುವರ್ಣ ಮಹೋತ್ಸವ ಸಮಿತಿಯ ಪರವಾಗಿ, ಎಲ್ಲರ ಪರವಾಗಿ ಹಾಗೂ ಕೊಡುಗೈ ದಾನಿ ಅವರು ನಮಗೆ, ನಾನು ಬಂದು ಒಂದೂವರೆ ವರ್ಷ ಆಯ್ತಷ್ಟೇ, ಅವರ ಶಿಕ್ಷಕರು ಹೇಳ್ತಿದ್ರು ಅವರ ತುಂಬ ದಾನಿಗಳು ಮೇಡಮ್, ಏನೇ ಹೇಳಿದ್ರು ಶಾಲೆಗೆ ಬಂದು ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾರೆ ಮೇಡಮ್ ಅಂದಾಗ, ಹೌದು ಸರ್, ಗೊತ್ತಿಲ್ಲ ನನಗೆ ಅವರು ಹೇಗಿದ್ದಾರೆ ಹೇಳಿ. ಹಾಗೆ ನಾನು ಮೊನ್ನೆ ನಮ್ಮಲ್ಲಿ ಸ್ವಲ್ಪ ಶೌಚಾಲಯ ಅಥವಾ ಕಟ್ಟಡ ರಿಪೇರಿಗೆ ಅಂತ ಅವರನ್ನು ಕರೆದಾಗ ಅವರು ಉಳ್ಳಾಲ ಪುರಸಭೆ ಫೋನ್ ಮಾಡಿ ನಮಗೆ ಒಂದು ಶೌಚಾಲಯವನ್ನು ಮಾಡಿಕೊಡಲು ಅಥವಾ ಅದರ ದುರಸ್ತಿಯನ್ನು ಮಾಡಿಕೊಡಲು ಒಪ್ಪಿರುತ್ತಾರೆ. ಹಾಗೂ ಇನ್ನು ಹೆಚ್ಚಿನ ಕಾರ್ಯವು ಅವರಿಂದ ಯಶಸ್ವಿಯಾಗಿ ನಡೆಯಲಿ ಅಂತ ನಾನು ನಮ್ಮ ಎಸ್ ಡಿ ಎಂ ಸಿ ಶಾಲಾ ಪರವಾಗಿ, ಸುವರ್ಣ ಮಹೋತ್ಸವದ ಸಮಿತಿಯ ಪರವಾಗಿ, ಎಲ್ಲರ ಪರವಾಗಿ ಅವರನ್ನು ಉದ್ಘಾಟನೆಯನ್ನು ಸಹ ಇವತ್ತು ನೆರವೇರಿಸಿಕೊಡಬೇಕಂತ ಸ್ವಾಗತವನ್ನು ಬಯಸ್ತೇನೆ.
ನಮ್ಮಲ್ಲಿ ಚಂದ್ರಣ್ಣ ಅಂತ ಸುವಾಸಿನಿಯವರು ಹೇಳಿದ್ರೆ ಬಬ್ಬುಕಟ್ಟೆಗೆ ಸುವಾಸಿನಿ ಸುವಾಸಿನಿ ಬಬ್ಬುಕಟ್ಟೆನೆ ಅಂತ ಹೇಳ್ತಾರೆ. ಅವರ ತಮ್ಮನವರಾದ ಚಂದ್ರಣ್ಣ ಅವರಿದ್ದಾರೆ. ಅವರು ಮೊದಲಿಂದ ಎಪ್ಪತ್ನಾಲ್ಕರಲ್ಲಿ ಪ್ರಾರಂಭವಾಗಿದ್ದರಿಂದ ಶಾಲೆಯ ಬಗ್ಗೆ ತುಂಬಾ ಗೌರವ ಹಾಗೂ ಮಕ್ಕಳಿಗೆ ಮಕ್ಕಳ ಹಿತೈಷಿಗಳಂದ್ರೆ ತರಗತಿಗೆ ಬಂದಾಗ ಅಥವಾ ಈಗ ನಾನು ಬಂದ ಮೇಲೆ ಅಥವಾ ಮೊದಲಿಂದನೂ ಹಾಗೆ ಶಾಲೆಯಲ್ಲಿ ಮಕ್ಕಳನ್ನು ನೋಡಿದ್ರೆ ತುಂಬಾ ಪ್ರೀತಿ ಅವರಿಗೆ. ದಾರಿಯಲ್ಲಿ ಹೋಗುವ ಹಾಗೆ ಮಕ್ಕಳ ಹೇಗಿದ್ದೀರಿ, ಊಟ ಐತೆ, ತಿಂಡಿ ಐತೆ, ಹೇಗಿದ್ದೀರಿ, ಅಪ್ಪ ಅಮ್ಮ ಹೇಗಿದ್ದಾರೆ, ಮಕ್ಕಳನ್ನು ವಿಚಾರಿಸ್ಕೊಳ್ತಿದ್ರು, ಪೇರೆಂಟ್ಸ್ ಅನ್ನು ವಿಚಾರಿಸ್ಕೊಳ್ತಿದ್ರು. ಹಾಗೆ ಶಾಲೆಯ ಬಗ್ಗೆ ತುಂಬಾ ಕಳಕಳಿ. ಅಂದ್ರೆ ನಾವು ಯಾವಾಗ ನಾವು ಮೊನ್ನೆ ಮೀಟಿಂಗ್ ಸ್ಟಾರ್ಟ್ ಮಾಡಿದ್ದೇವೆ, ಸುವರ್ಣ ಮಹೋತ್ಸವ ಸಮಿತಿ ಸ್ಟಾರ್ಟ್ ಮಾಡಿದಲ್ಲಿಂದಲೂ ದಿನಾಲೂ ನಮ್ಮ ಶಾಲೆಗೆ ಬಂದು ಯಾವ ರೀತಿ ಮಾಡುವ, ಯಾವ ರೀತಿ ಜನಗಳನ್ನು ಸೇರಿಸುವ ಎಲ್ಲ ಕಾರ್ಯಕ್ರಮಕ್ಕೆ ಅವರು ಬಂದು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಶಾಲಾ ಪರವಾಗಿ ತುಂಬ ಹೃದಯದ ಸ್ವಾಗತ ಕೊಡುತ್ತೇನೆ. ಹಾಗೆ ಮುಖ್ಯ ಶಿಕ್ಷಕಿಯಾಗಿ ಆಗಮಿಸಿ ಅವರ ಕಾರ್ಯವೈಖರಿಯಲ್ಲಿ ಹಲವು ಕಾರ್ಯಕ್ರಮಗಳು ಇಲ್ಲಿ ನಡೆಸಿಕೊಟ್ಟಿದ್ದಾರೆ. ಐರಿನ್ ಟೀಚರ್ ಅವರು ಹೂ ಕೊಟ್ಟು ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಎಸ್ ಡಿ ಎಂ ಸಿ ಅವರು ಪ್ರಮುಖ ಕಾರಣಕರ್ತರೇ ಅವರು. ಆ ಎಸ್ ಡಿ ಎಂ ಸಿ ಅಧ್ಯಕ್ಷರು ಕಾರಣಾಂತರಗಳಿಂದ ಬೇರೆ ಊರಿಗೆ ಹೋಗಿದ್ದರಿಂದ ಹಾಗೆ ಅವರ ಬದಲಿಗೆ ನಮ್ಮ ಉಪಾಧ್ಯಕ್ಷರು ಮುಕ್ಕಂಬ ಅವರು ಇದ್ದಾರೆ. ಅವರು ಅವರಿಗೆ ಸುವರ್ಣ ಮಹೋತ್ಸವದ ಸಮಿತಿ ರಚನೆ ಆಗದಲ್ಲಿಂದ ಅವರಿಗೆ ಒಂದು ಆ ಹುಮ್ಮಸ್ಸು ಅಂದ್ರೆ ಖುಷಿ. ನಾನು ನಮ್ಮ ಶಾಲೆಯ ಕಾರ್ಯಕ್ರಮವು ಯಾವ ರೀತಿ ಆಗಬೇಕಂತ ಅವರಿಗೆ ಒಂದು ಆ ಕನಸು, ಆ ಕನಸನ್ನು ಅವರು ದಿನಾಲು ಫೋನ್ ಮಾಡಿ ಅರ್ಧ ಅರ್ಧ ಗಂಟೆ ಮಾತಾಡ್ತಾ ಇದ್ದಾರೆ. ನಮ್ದು ಕಾರ್ಯಕ್ರಮ ಹಾಗೆ ಆಗ್ಬೇಕು ಮೇಡಮ್, ಈಗ ಹೀಗೆ ಮಾಡ್ಬೇಕು ಮೇಡಮ್. ಹಾಗೆ ಎಲ್ಲ ಪೋಷಕ ವೃಂದದವರನ್ನು ಅವರು ಆ, ಮಾತಾಡಿಕೊಂಡು ಯಾವ ರೀತಿ ಮಾಡುವ ಹೇಳಿ ಆ, ಭಾರಿ ಹುಮ್ಮಸ್ಸಲ್ಲಿದ್ದಾರೆ ಅವರು. ನಮ್ಮ ಎಸ್ ಡಿ ಎಂ ಸಿ ಸದಸ್ಯರಾದ ಕೇಳಿಕೊಳ್ಳುತ್ತೇನೆ.
ಕೌನ್ಸಿಲರ್ ಮುಸ್ತಾಫ ಪಟ್ಲ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡಿದರು.
असतो मा सद्गमय, तमसो मा ज्योतिर्गमय, मृत्योर्मा अमृतं गमय। ॐ शान्ति शान्ति शान्ति।
ಶಾಂತಿ ಶಾಂತಿ ಶಾಂತಿ.
ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಬಬ್ಬುಕಟ್ಟೆ ಇದರ ಸುವರ್ಣ ಮಹೋತ್ಸವದ ಆಚರಣೆಯ ಅಂಗವಾಗಿ ವಿವಿಧ ಕಾರ್ಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅದರಂತೆ ಇಂದು ಪೋಷಕರಿಗಾಗಿ ಕ್ರೀಡಾಕೂಟವನ್ನು ಆಯೋಜಿಸಿದೆ. ಈ ಸಂದರ್ಭದಲ್ಲಿ ನಮ್ಮ ವೇದಿಕೆಯಲ್ಲಿರುವ ಎಲ್ಲರನ್ನು ಅಭಿನಂದಿಸುತ್ತಾ, ನಮ್ಮ ಈ ಶಾಲೆಯ ಪ್ರಗತಿಗೆ, ಶಾಲೆಯ ಉನ್ನತಿಗಾಗಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ಸಕ್ರಿಯವಾಗಿ ಇದರಲ್ಲಿ ಪಾಲ್ಗೊಳ್ಳುತ್ತಿದ್ದೇವೆ. ಅದರಂತೆ ಪೋಷಕರು ಸಹ ಸಕ್ರಿಯವಾಗಿ ಇದರ ಅಭಿವೃದ್ಧಿಗೆ, ಇದರ ಎಲ್ಲ ಶಾಲೆಯ ಸರ್ವತೋನ್ಮುಖ ಬೆಳವಣಿಗೆಗೆ ಪಾತ್ರರಾಗಬೇಕು, ಅದರಲ್ಲಿ ತಾವು ಸಹ ಸಕ್ರಿಯರಾಗಬೇಕು ಎಂಬ ಕಾರಣಕ್ಕಾಗಿ ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ.
ಹೈಸ್ಕೂಲ್ ಮುಖ್ಯ ಶಿಕ್ಷಕಿ ಹಾಗೂ ಶಿಕ್ಷಕರು ಈ ಸಂದರ್ಭ ಸಮಯೋಚಿತವಾಗಿ ಮಾತನಾಡಿದರು.
ಸುವರ್ಣ ಮಹೋತ್ಸವವನ್ನು ಆಚರಿಸ್ತಾ ಇದೆ ನಮ್ಮ ಶಾಲೆ, ನಮ್ಮ ಫೀಡಿಂಗ್ ಸ್ಕೂಲ್ ಮಾತೃ ಸಂಸ್ಥೆ. ಆದರೆ ಎದುರಿನಲ್ಲಿ ನಾವು ಜನರನ್ನು ಸೇರಿ ನೋಡಿದಾಗ ತುಂಬಾ ಬೇಸರ ಆಗ್ತದೆ. ಸೊ ಐವತ್ತು ವರ್ಷಗಳಲ್ಲಿ ಸಾಧಾರಣ ಐವತ್ತು ಮಕ್ಕಳಂದ್ರು ಎರಡು ಸಾವಿರದ ಐನೂರು ಮಕ್ಕಳು ಶಾಲೆಯನ್ನ ಬಿಟ್ಟು ಹೋಗಿರ್ತಾರೆ. ಅವರ ಪೋಷಕರು, ಹಳೆ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಬೇಕಿತ್ತು ಎಂಬುದು ಒಂದು ಬೇಸರದ ಸಂಗತಿ. ಆದ್ರೂ ಇರುವ ಸಂಪನ್ಮೂಲಗಳನ್ನು ಕ್ರೋಢೀಕರಿಸಿ ಸುವರ್ಣ ಮಹೋತ್ಸವದ ಸಂಭ್ರಮವನ್ನು ನಾವು ಆಚರಿಸಬೇಕು ಅಂತ ಹೊರಟಿರುವಂತಹ ನಮ್ಮ ಮುಖ್ಯೋಪಾಧ್ಯಾಯಿನಿಯವರಿಗೆ ಹಾಗೂ ಅವರ ತಂಡಕ್ಕೆ ಹಾಗೂ ಹಳೆ ವಿದ್ಯಾರ್ಥಿಗಳು ಇದರ ಹಿಂದೆ ಸಾಕಷ್ಟು ಕೆಲಸ ಮಾಡಿದ್ದಾರೆ ನಮ್ಮ ಪ್ರಾಥಮಿಕ ಶಾಲೆದ್ದು, ಅವರಿಗೆ ಈ ಸಂದರ್ಭದಲ್ಲಿ ನಾನು ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಅತಿಥಿಗಳಾಗಿ ಚಂದ್ರಕಾಂತ್ ಬಬ್ಬುಕಟ್ಟೆ, ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಅಪಾರ ಸಂಖ್ಯೆಯ ಪೋಷಕರು ಕ್ರೀಡಾಕೂಟದಲ್ಲಿ ಪಾಲ್ಗೊಂಡರು.
ಈ ಸುವರ್ಣ ಮಹೋತ್ಸವ ಅಂಗವಾಗಿ ನಡೆಯುವ ಪೋಷಕರ ಆಟೋಟ ಸ್ಪರ್ಧೆಗೆ ಉದ್ಘಾಟಕರಾಗಿ ಆಗಮಿಸಿ ಉದ್ಘಾಟನೆಯನ್ನು ನೆರವೇರಿಸಿದ ಉಳ್ಳಾಲ ನಗರಸಭೆಯ ಮತ್ತು ನಮ್ಮ ವಾರ್ಡಿನ ಕೌನ್ಸಿಲರ್ ಆಗಿರುವ ಶ್ರೀಯುತ ಮುಸ್ತಾಕ್ ಪಟ್ಲ ಇವರಿಗೆ ನಮ್ಮ ಶಾಲಾ ಪರವಾಗಿ ಹಾಗೂ ಸುವರ್ಣ ಮಹೋತ್ಸವ ಸಮಿತಿಯ ಪರವಾಗಿ, ಹಳೆ ವಿದ್ಯಾರ್ಥಿ ಸಂಘದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.